ಬೆಂಗಳೂರಿನಲ್ಲಿ ಇದೇ ಮೊದಲ ಬಾರಿಗೆ BJP ಕಾರ್ಯಕರ್ತರಿಗಾಗಿ Ayodhyaಗೆ ತೆರಳತಕ್ಕಂಥ ವಿಶೇಷ ರೈಲಿನ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥದ್ದು. ನನ್ನ ಬಲಭಾಗದಲ್ಲಿ ನೀವು ಈಗಾಗಲೇ ಗಮನಿಸ್ತಾ ಇದ್ದೀರಾ, ಬೆಂಗಳೂರಿನ ಬೈಯಪ್ಪನಹಳ್ಳಿ ರೈಲ್ವೆ ನಿಲ್ದಾಣದಿಂದ ಈಗಾಗಲೇ Ayodhyaಗೆ ಟ್ರೈನ್ ಹೊರಡ್ತಿರ್ತಕ್ಕಂಥದ್ದು. ಸಾವಿರದ ಮುನ್ನೂರ ನಲವತ್ತಾರು BJP ಕಾರ್ಯಕರ್ತರು ಈ ಒಂದು ವಿಶೇಷ ಟ್ರೈನ್ನಲ್ಲಿ ಟ್ರಾವೆಲ್ ಅನ್ನ ಮಾಡ್ತಿದ್ದಾರೆ. ಏನ್ ಅನ್ಸುತ್ತೆ ಈ ಒಂದು ಗಳಿಗೆಯಲ್ಲಿ ಅವ್ರನ್ನ ಕೇಳೋಣ. ಸರ್, ನೀವು BJP ಕಾರ್ಯಕರ್ತರಿಗೆ ಮೊದಲನೇ ಬಾರಿಗೆ Ayodhyaಗೆ ಹೊರಡೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು. ನಲವತ್ತೆಂಟು ಗಂಟೆಗಳಲ್ಲಿ ನೀವು Ayodhyaಯನ್ನು ತ- ತಲುಪ್ತೀರಾ, ರಾಮನ ದರ್ಶನವನ್ನ ಮಾಡ್ತೀರಾ, ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಸರ್, ಎಷ್ಟು ಗಂಟೆ ಎಲ್ಲ ಬೇಕಾಗಿರೋದು. Ayodhya ram mandir ನೋಡ್ತೀವ, ಅದೇ ಸಂತೋಷ ನಮಗೆ.
ಅದೇ ಪುಣ್ಯ.
ಅದಕ್ಕಿಂತ ಪುಣ್ಯ ಬೇರೆ, ಸಂತೋಷ ಬೇರೆ. ಯಾವುದೋ ನಾ ಎಷ್ಟೋ ವರ್ಷದಿಂದ ಮಾಡ್ತಾರೆ, ಐನೂರು ವರ್ಷ ಅಂತಾರೆ. ನಾನು ಹುಟ್ಟಿದ್ದೀನೋ ಇಲ್ವೋ ಗೊತ್ತಿಲ್ಲ, ಅಂತೂ ನನಗಂತೂ ತುಂಬ ಸಂತೋಷ
ಈ ಕ್ಷಣ ಸರ್, ಆಕ್ಚುಲಿ Ayodhyaನ ದೇವರ ದರ್ಶನ ಮಾಡೋದಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು. ಸಾವಿರದ ಮುನ್ನೂರ ನಲವತ್ತಾರು ಜನ ಹೊರಡ್ತಿದ್ದಾರೆ. ನೀವೆಲ್ಲರೂ ಕೂಡ ಇನ್ನೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ರಿಜಿಸ್ಟರ್ ಮಾಡಿಸ್ಕೊಂಡಿದ್ದಾರೆ.
ಸರ್. ಇನ್ನೂ ಎಷ್ಟು ಎಷ್ಟು ಖುಷಿ ಇದೆ ಗೊತ್ತಾ? ಇಷ್ಟು ಜನದ ಮುಂದೆ ನಾನೊಬ್ಬ ಇದ್ದೀನಿ ಅಂದರೆ ನನಗಿನ್ನೂ ಸಂತೋಷ.
ಏನ್ ಹೇಳ್ತೀರಾ ಸರ್ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ? ಸಾವಿರದ ಮುನ್ನೂರ ನಲವತ್ತಾರು ಜನ ಹೊರಡ್ತಿದ್ದೀರಾ, ಪಾರ್ಟಿ ವ್ಯವಸ್ಥೆಯನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು.
ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ ಪಾರ್ಟಿಯವರು.
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ನಾವೆಲ್ಲ BJP ಕಾರ್ಯಕರ್ತರು ಅನ್ನೋದಕ್ಕೆ ತುಂಬ ಹೆಮ್ಮೆ ಆಗುತ್ತೆ. ಇದೊಂಥರ ಸುವಿಧಾ, ಒಂಥರ ಯಾರು ಅಂದ್ಕೊಂಡಿರಲಿಲ್ಲ ಇಷ್ಟು ಕ್ಲೀನಾಗಿ ಮಾಡ್ತಾರೆ ಅಂತ. BJP party ಇರೋದಕ್ಕೆ ಆಗಿದೆ ಇದೆಲ್ಲ.
ಒಂದು ಮನವಿ ಇತ್ತ ಸರ್, ಈ ತ- ಈ ತರದೊಂದು ಅವಕಾಶ ಕಲ್ಪಿಸ್ಕೊಡ್ಬೇಕು ಅಂತ ಹೇಳಿ?
ತುಂಬ ತುಂಬ ಜನದ, ಲಕ್ಷಾಂತರ ಜನದ ಒಂದು ಮನ ಆಸೆ, ಕಾಮನೆ ಇದು, ಕನಸು. ಸಾರ್ವಜನಿಕರಿಗೆ ಈ ಥರ ಕರ್ನಾಟಕದ BJP ಸರ್ಕಾರ ಒಂದು ಮಾಡಿಕೊಟ್ಟಿರೋದು ಭಾಳ ಭಾಳ ತುಂಬ ಆನಂದಕರ ವಿಚಾರ ಇದು. ಎಲ್ರಿಗೂ, ಸರ್ವೇ ಜನಕ್ಕೂ ಎಲ್ರಿಗೂ ಈ ಭಾಗ್ಯ ಸಿಗಲಿ ಅನ್ನೋದು ನಮ್ಮ ಮನವಿ. ಎಲ್ರಿಗೂ ಸಿಗಲಿ.
ಇದಿಷ್ಟು ಕೂಡ ಇರ್ತಕ್ಕಂಥ ಮಹಿಳೆಯರನ್ನು ಕೂಡ ನಾನು ಮಾತನಾಡಿಸ್ತಾ ಹೋಗ್ತೇನೆ. ಮೇಡಮ್, ಒಂದೊಂದು ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು BJP ಸರ್ಕಾರ, ನಿಮ್ಗೆ BJPಯಲ್ಲಿ ಇರ್ತಕ್ಕಂಥ ಪಾರ್ಟಿ ಅವರು ವ್ಯವಸ್ಥೆಯನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು, ಏನ್ ಅನ್ಸುತ್ತೆ ಮೇಡಮ್ ಇದಕ್ಕೆ ಸಂಬಂಧಪಟ್ಟ?
ತುಂಬ ಇಷ್ಟ ಆಯಿತು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ವ್ಯವಸ್ಥೆಗಳು ಅವರು ಮಾಡಿಕೊಟ್ಟಿದ್ದಾರೆ. ನಮ್ಮ ಪಿ ಸಿ ಮೋಹನ್ ಸರ್ಗೆ ತುಂಬ ತುಂಬ ಧನ್ಯವಾದಗಳು.
ಒಂದು ಸಾವಿರಾರು ಜನರ ಕನಸಿರ್ತಕ್ಕಂಥ, ಲಕ್ಷಾಂತರ ಜನರು ಹೋಗಿ Ayodhyaಯಲ್ಲಿ ಶ್ರೀರಾಮನನ್ನ ಕಣ್ಣನ್ನು ತುಂಬಿಕೊಳ್ಬೇಕು, ಶ್ರೀರಾಮನ ನೋಡ್ಬೇಕು ಅಂತ ಹೇಳಿ ಕಾಯ್ತಿರ್ತಕ್ಕಂಥದ್ದು. ಏನ್ ಹೇಳ್ತಾರೆ ಮೇಡಮ್ ಈ ಒಂದು ಗಳಿಗೆ? ನೀವು ನಲವತ್ತೆಂಟು ಗಂಟೆಗಳಲ್ಲಿ Ayodhya ತಲುಪ್ತೀರಾ, ಶ್ರೀರಾಮನ ದರ್ಶನವನ್ನ ಪಡೆದುಕೊಳ್ತೀರಾ,
ದರ್ಶನ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬೇಕು, ದರ್ಶನ ಮಾಡ್ಕೊಬೋದು. ಇದು ಇಷ್ಟ ಖುಷಿ ಆಗ್ತಾಯಿದೆ ಹೋಗೋದು. ಹೋಗ್ತಾ ಮೂರು ಎರಡು ದಿವಸ ಆಗುತ್ತೆ. ಅದು ಕನ್ಸಲ್ಲಿ ನೋಡ್ತಾ ಇದೀವಿ, ಹೋಗ್ತೀವೋ ಇಲ್ವೋ ಅಂದ್ಬಿಟ್ಟು ನಂಬಿಕೆ ಇಲ್ಲ. ಈಗ ಇದಾಗ್ತಾಯಿದೆ, ನಮ್ಮ ಇದು ಇದು ಮಾಡ್ತಾಯಿದೆ, ನಂಬಿಕೆ ಬಂದು.
ಏನ್ ಹೇಳ್ತೀರಾ ಮೇಡಮ್ ಈ ಒಂದು?
ತುಂಬಾ ಖುಷಿ ಆಗ್ತಾ ಇದೆ.
ತುಂಬಾ ಖುಷಿ ಆಗ್ತಾ ಇದೆ. ಫಸ್ಟ್ ಟೈಮ್ ಹೋಗ್ತಾ ಇದೀವಿ ನಾವು, ತುಂಬಾ ಖುಷಿ ಇದೆ. ಬೇಗ ಹೋಗ್ತಾ ಇದೀವಿ, ಅದಕ್ಕೆ ಖುಷಿ ಇದೆ.
ಎಸ್, ಇದಿಷ್ಟು ಕೂಡ BJPಯ ಕಾರ್ಯಕರ್ತರು ಹೇಳ್ತಿರ್ತಕ್ಕಂಥ ಮಾತು. ಅವರೆಲ್ಲ ಹರ್ಷವನ್ನು ವ್ಯಕ್ತಪಡಿಸ್ತಿದ್ದಾರೆ. ನಾವು ನಲವತ್ತೆಂಟು ಗಂಟೆಗಳಲ್ಲಿ Ayodhyaಯಲ್ಲಿ ಶ್ರೀರಾಮವನ್ನ ಶ್ರೀರಾಮನನ್ನ ಕಾಣ್ತೇವೆ, ಶ್ರೀರಾಮನನ್ನ ಕಣ್ತುಂಬಿಕೊಳ್ತೇವೆ. ಸಾವಿರಾರು ಜನರ, ಲಕ್ಷಾಂತರ ಜನರ ಆಸೆ ಆಗಿರ್ತಕ್ಕಂಥದ್ದು ಶ್ರೀರಾಮನನ್ನ ಒಮ್ಮೆ ನೋಡಬೇಕು ಅಂತೇಳಿ. ನಮ್ಮ ಒಂದು ಸುದೈವ, ಬಹು ಬೇಗ ನಾವು ಶ್ರೀರಾಮನನ್ನ ನೋಡುವಂತ ಅವಕಾಶವನ್ನ ಪಾರ್ಟಿ ನಮಗೆ ಮಾಡ್ಕೊಳ್ತಿದೆ ಅಂತ ಹೇಳಿ ಹರ್ಷವನ್ನ ವ್ಯಕ್ತಪಡಿಸ್ತಿರ್ತಕ್ಕಂಥದ್ದು.
ಇವತ್ತು ನಮ್ಮ ಬೆಂಗಳೂರಿನ ಮೂರು ಪಾರ್ಲಿಮೆಂಟ್ ಕ್ಷೇತ್ರಗಳಿಂದ ಸೇರಿ ಸಾವಿರದ ನಾನ್ನೂರ ಐವತ್ತು ಜನ ಈ ಒಂದು ಟ್ರೈನ್ನಲ್ಲಿ, ಸ್ಪೆಷಲ್ ಟ್ರೈನ್ನಲ್ಲಿ Ayodhyaಗೆ ಹೋಗ್ತಾ ಇದ್ದಾರೆ. ನಮ್ಮ ಕಾರ್ಯಕರ್ತರಿಗೆ ಸುಮಾರು ಹದಿನೈದು ದಿವಸಗಳ ಹಿಂದೆಯೇ ಇದಕ್ಕೆ ಯಾರ್ಯಾರು ಹೋಗಬೇಕು ಅಂಥೇಳಿ ಎನ್ರೋಲ್ ಮಾಡ್ಕೊಳ್ಳಿ ಅಂತ ಕೂಡ ನಾವು ಹೇಳಿದಾಗ ಭಾಳ ಉತ್ಸಾಹದಿಂದ ಒಂದು ಹತ್ತು ಟ್ರೈನ್ಗೆ ಆಗುವಷ್ಟು ಜನ ಒಂದು ಎನ್ರೋಲ್ ಮಾಡಿದರು. ಆದರೆ ಅಲ್ಲಿನ ವ್ಯವಸ್ಥೆ ಮತ್ತು ಅಲ್ಲಿನ ಜನಗಳು ದಿನ ಲಕ್ಷಾಂತರ ಜನ ಹೋಗ್ತಾ ಇದ್ದಾರೆ. ಟ್ರೈನಿನ ವ್ಯವಸ್ಥೆ ಇವತ್ತು ಒಂದು ಟ್ರೈನ್ ಹೋಗ್ತಾ ಇದೆ. ಇವತ್ತು ಬಹಳ ಹೋಗೋರೆಲ್ಲರೂ ಕೂಡ ಬಹಳ ಉತ್ಸಾಹಕರಿದ್ದಾರೆ. ಯಾಕೆಂದರೆ ಹನುಮನ ನಾಡಿಂದ ಇವತ್ತು Ayodhyaಗೆ ಹೋಗ್ತಾ ಇದ್ದಾರೆ ಎಲ್ಲರೂ ಕೂಡ. ಯಾಕೆ ಅಂತ ಹೇಳಿದ್ರೆ ಕರ್ನಾಟಕಕ್ಕೂ Ayodhyaಗೂ ಬಹಳಷ್ಟು ಈ ಒಂದು ಹೊಸ ಒಂದು ಮಂದಿರ ನಿರ್ಮಾಣ ಆಗಿದೆ ಅಲ್ಲ, ಏನು ಐನೂರು ವರ್ಷಗಳ ಒಂದು ಕನಸು ಇವತ್ತು ನನಸಾಗಿದೆ. ಜನವರಿ ಇಪ್ಪತ್ತೆರಡನೇ ತಾರೀಕು ಇಡೀ ಪ್ರಪಂಚದಲ್ಲಿರುವಂಥ ಎಲ್ಲ ಹಿಂದೂಗಳಿಗೂ ಕೂಡ ಒಂದು ಶ್ರೇಷ್ಠ ದಿನವಾಗಿತ್ತು ಆವತ್ತು. ಆ ಥರದ ದಿನ ಅದು. ಇವತ್ತೆಲ್ಲರೂ ಕೂಡ ನಮ್ಮ ಕಾರ್ಯಕರ್ತರು ಹೋಗ್ತಾ ಇದೆ. ಅದರಲ್ಲೂ ಕೂಡ ವಿಶೇಷ ಏನಂತ ಹೇಳಿದ್ರೆ ಮೈಸೂರಿನ ವ್ಯಕ್ತಿ ಆ ಒಂದು ಶಿಲೆಯನ್ನು ಕೂಡ, ರಾಮನ ಶಿಲೆಯನ್ನು ಮಾಡಿರೋದು ನಮ್ಮೆಲ್ಲರಿಗೂ ಕೂಡ ಸಂತೋಷ ತಂದಿದೆ. ಹನುಮನ ನಾಡಿನಿಂದ ನಮ್ಮ ಒಂದು ರಾಮನನ್ನು ಒಂದು ಕೊಡುಗೆ ಕೊಡುವಂಥದ್ದು ನಮಗೆ ಒಂದು ಅವಕಾಶ ಕೂಡ ಸಿಕ್ಕಿದೆ. ಪ್ರಯಾಣಿಕರೆಲ್ಲರೂ ಕೂಡ ಸುಖಕರವಾಗಲಿ, ಹೋಗಿ ಬರಲಿ, ಎಲ್ಲರೂ ಕೂಡ ರಾಮನ ದರ್ಶನವನ್ನು ಮಾಡಿ ಬರಲಿ ಅಂತೇಳಿ ನಾವು ಅವ್ರಿಗೆ ಹಾರೈಸ್ತೀವಿ.
ಏನೇನೆಲ್ಲ ಸ- ಅವ್ರಿಗೆ ಸಿದ್ಧತೆಗಳನ್ನ ಮಾಡಿಕೊಟ್ಟಿದ್ದೀರಿ ಹೇಗೆ?
ಇವತ್ತು ಅವ್ರಿಗೆ ಸಂಪೂರ್ಣವಾಗಿ ಇವತ್ತು ಅವ್ರಿಗೆ ಟ್ರೈನಿನಲ್ಲಿ ರೈಲ್ವೆ ಅವರೇ ಅವ್ರಿಗೆ ಬೆಳಿಗ್ಗೆಯ ಒಂದು ತಿಂಡಿ, ಮಧ್ಯಾಹ್ನದ ಊಟ ಮತ್ತು ಸಂಜೆಯ ಒಂದು ಊಟ ಎಲ್ಲವನ್ನು ಕೂಡ ಒಂದು ವ್ಯವಸ್ಥೆ ಇರುತ್ತೆ. ಅಲ್ಲಿ ಹೋದ ವೇಟ್ಗೆ ಅಲ್ಲಿ ಇಳಿದ ಮೇಲೆ ಅಲ್ಲಿ ಬಸ್ಸಲ್ಲಿ ತಗೊಂಡು ಆ ಒಂದು ಏನೊಂದು ರಾಮನ ದರ್ಶನಕ್ಕೆ ಮುಂಚೆ ತೊಗೊಂಡೋಗಿ ಬ ಕರ್ಕೊಂಡೋಗಿ ಅದು ಒಂದು ಉಳ್ಕೊಳ್ಳುವ ವ್ಯವಸ್ಥೆಯನ್ನು ಮಾಡಿ ದರ್ಶನ ಮಾಡಿ ವಾಪಸ್ಸು ಕಳಿಸ್ಕೊಡ್ತಾರೆ.
ಅಂದರೆ ಎರಡು ದಿನಗಳ ಕಾಲ ಇಲ್ಲಿಂದ ಜರ್ನಿ ಆಗುತ್ತೆ.
ಎರಡು ಒಂದೂವರೆ ದಿನ ಆಗುತ್ತೆ ಅಂತೇಳಿ, ಎರಡು ದಿನಗಳು, ಎರಡು ದಿನ ಹೋಗ್ಲಿಕ್ಕೆ, ಎರಡು ದಿನ ಬರಲಿಕ್ಕೆ, ಅಲ್ಲಿ ಕೂಡ ಒಂದು ದಿವಸ ಇರುವಂತಹ ವ್ಯವಸ್ಥೆ ಕೂಡ ಆಗ್ತಾ ಇದೆ ಎಲ್ಲವೂ ಕೂಡ.
Okay sir.
ಧನ್ಯವಾದ.